ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.
ಇಂದು ಕೊಪ್ಪಳ ಜಿಲ್ಲೆಯ ಕಾರಟಗಿ ನಗರದಲ್ಲಿ ಗಣೇಶ್ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳ ಪ್ರಯುಕ್ತ ಪೊಲೀಸ್ ಠಾಣೆಯ ಆವರಣದಲ್ಲಿ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಪೊಲೀಸ್ ಅಧಿಕಾರಿ ಸುಧೀರ್ ಬೆಂಕಿ ಮಾತನಾಡಿ, ಈ ಸಾರಿ ಹಬ್ಬ ಆಚರಣೆ ಸಂದರ್ಭದಲ್ಲಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಯಾವುದೇ ಕಾರಣಕ್ಕೂ ಡಿಜೆಯನ್ನು ಬಳಸುವಂತಿಲ್ಲ ಹಾಗೂ ಗಣೇಶ ಪ್ರತಿಷ್ಠಾಪನೆಗಾಗಿ ಸಂಬಂಧಪಟ್ಟ ಸ್ಥಳದ ಅನುಮತಿ ಹಾಗೂ ವಿದ್ಯುತ್ ಅನುಮತಿಯನ್ನು ಪಡೆದು ಬಹು ಅಚ್ಚುಕಟ್ಟಾಗಿ ಆಚರಿಸುವಂತೆ ಸರ್ಕಾರದ ಆದೇಶಗಳನ್ನು ಸಮಾಜದ ಮುಖಂಡರುಗಳಿಗೆ ವಿವರಿಸಿ ತಿಳಿಸಿದರು.
ಗಣೇಶನ ಹಬ್ಬ ಬಂದ ತಕ್ಷಣ ಸ್ವಲ್ಪ ಎಲ್ಲರಿಗೂ ಇದು ಆಗುತ್ತೆ. ಫಸ್ಟ್ ಬರೋದು ಡಿಜೆ. ಡಿಜೆ ಅಲೋ ಇಲ್ಲ, ಗವರ್ಮೆಂಟ್ ಆರ್ಡರ್ ಮಾಡೈತಿ, ಅಲೋ ಇಲ್ಲ. ನೀವು ತಿಳ್ಕೊಂಬಿಡ್ರಿ. ಇಲ್ಲಿ ಅವನು ಸಾಯಿ ಯಾರು ಅವನು ಸಾಯಿ ಡೆಕೋರೇಟರ್ಸ್, ಇನ್ನೊಬ್ಬ ಶ್ರೀನಿವಾಸ್ ಡೆಕೋರೇಟರ್ಸ್ ನಿಮಗೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತಾನ. ಅವ್ರ ಮೇಲೆ ನಾವು ಕಾನೂನು ಕ್ರಮ ಕೈಕೊಂಡಿವಿ. ಈಗ ಅವ್ರು ಹಂಗೇನಾರ ಮಾಡಿದ್ರೆ ಅವ್ರ ಮನಿ ಮೇಲೆ ಬೋಜ ಕೊಂಡತೈತಿ. ನಾವು ಆ ರೀತಿ ತಹಶೀಲ್ದಾರ್ಗ ಈಗ ನಾವು ಕಾನೂನು ಕ್ರಮ ತಗೊಂಡಿವಿ ಅವ್ರ ಮೇಲೆ. ಡಿಜೆ ಯಾವ ಕಾರಣಕ್ಕೂ ಅಲೋ ಇಲ್ಲ. ಆಮೇಲೆ ನೀವು ಗಣಪತಿ ಇನ್ಸ್ಟಾಲ್ ಮಾಡ್ತೀರಿ ಅಂತಂದ್ರೆ ಅದ್ರ ಹೈಟು ಬಹಳ ಕಡಿಮೆ ಇರ್ಬೇಕು. ಮೊನ್ನೆ ಹೋಸತೆ ಇಲ್ಲಿ ಯಾರು ಬೂದ್ಗುಂಪ ಕ್ರಾಸ್ ಕುಂಡ್ರಿಸ್ತಲ್ಲ, ಅವು ಲೈಟ್ ಅಟ್ಟದು ಮ್ಯಾಲೆ ಅಟ್ಟದು ಬಹಳ ಅನಾಹುತ ಆಗೋ ಪರಿಸ್ಥಿತಿ ಹೋಸತೆ ನಾನು ನೋಡಿದ್ದೀನಿ. ಮೇನ್ ಸರ್ವಿಸ್ ಟಚ್ ಆಗ್ತಿತ್ತು ಅದು, ಅದನ್ನ ತೆಗಿಯಕ ಆಗ್ತಿಲ್ಲ. ನೀವು ಒಂದು 100 ಜನ ಹುಡುಗರು ಸೇರಿದ ತಕ್ಷಣ ಮನ್ಸಿಗೆ ತಿಳಿದ್ ಮಾಡಕ್ ಆಗಲ್ಲ, ಹೌದಾ? ಕಾನೂನು ಕ್ರಮ ತಗೊಂಡ್ರೆ ಬಹಳ ತ್ರಾಸ ಆಕತಿ. ನೀವು ಮಾಡೋ ಆಟಕ್ಕೋಸ್ಕರ ಬಹಳ ಜನ ನಮಗೆ ಬಂದ್ ರಿಕ್ವೆಸ್ಟ್ ಮಾಡ್ಕೊಂಡು, ನಿಮ್ಮನ್ನ ಮೆಂಬರ್ಗಳೇ ಬಹಳ ಜನ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಅಧ್ಯಕ್ಷರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಎಲ್ಲರೂ ನಿಮ್ಮ ಹಿರಿಯರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಗೆ ತಡಿತಾರ. ಈ ಸತಿ ಹಂಗಾಗಲ್ಲ, ಹೈಟ್ ಕಮ್ಮಿ ಇರ್ಬೇಕು. ನೀವೇನಾರ ಇನ್ಸ್ಟಾಲ್ಮೆಂಟ್ ಮಾಡ್ತೀರಪ್ಪ ಅಂತಂದ್ರೆ ಕರೆಂಟ್ ನೀವು ಹಾಕಾಕ ಅಧಿಕಾರ ಇಲ್ಲ. ಕಂಪಲ್ಸರಿ ಕೆಬಿ ಇಂದಾನೇ ಕರೆಂಟ್ ಬರ್ಬೇಕು, ನೀವಾಗಿ ಡೈರೆಕ್ಟ್ ಹಾಕಂಗಿಲ್ಲ. ಹಂಗ ಹಾಕಂದ್ರೆ ಕಾನೂನು ಕ್ರಮ ಆಗುತ್ತೆ. ಆಮೇಲೆ ಆ ಜಾಗದ ಮಾಲೀಕರದು ಇವ್ರು ಹೇಳ್ದಂಗೆ ಪರ್ಮಿಷನ್ ಲೆಟರ್ ಬೇಕು. ಪ್ರೈವೇಟ್ ಇದ್ರ ಪ್ರೈವೇಟ್ ಮಾಲೀಕರದ್ದು ಬೇಕು, ಮುನ್ಸಿಪಾಲಿಟಿ ಇತ್ತಂದ್ರೆ ಮುನ್ಸಿಪಾಲಿಟಿ ಅವ್ರದ್ದು ಬೇಕು, ಆಮೇಲೆ ಗ್ರಾಮ ಪಂಚಾಯತ್ ಅವ್ರದ್ದು ಬೇಕು. ಆ ನಂತರ ನೀವು ಯಾರು ಕುಂಡ್ರಿಸ್ತಿರಲ್ಲ ಆರ್ಗನೈಸರ್ಸ್, ಅವರಲ್ಲಿ ಕಂಪಲ್ಸರಿ CCTV install ಮಾಡ್ಕೋಬೇಕು ನಿಮ್ ಪೆಂಡಾಲ್ ಒಳಗ.
ಆಮೇಲೆ ಗಣಪತಿ ಮೂರ್ತಿ ಜೊತೆಗೆ 24 ತಾಸು ಒಬ್ರಿರ ವ್ಯವಸ್ಥೆ ಮಾಡ್ಕೋಬೇಕು, ಒಬ್ರಿಬ್ರು ರಾತ್ರಿ ಹಗಲು ಕಂಪ್ಲೀಟ್. ಆಮೇಲೆ ನಾವು ಯಾವ ರೂಟ್ ಹೇಳ್ತೀವಿ ಅದೇ ರೂಟ್ನಾಗ ಹೋಗ್ಬೇಕು. ಪ್ರತಿ ವರ್ಷ ಏನ್ ಇರ್ತದೆ ಅದೇ ಕೊಡ್ತೀವಿ ನಾವು. ಟೈಮಿಂಗ್ ನಾವೇನ್ ಹೇಳ್ತೀವಿ ಅದು ಮಾಡ್ಬೇಕು. ರಾತ್ರಿ 10 ಗಂಟೆಗೆ ಸ್ಟಾರ್ಟ್ ಮಾಡಿ 3 ಗಂಟೆ ತನಕ ಮಾಡಂಗಿಲ್ಲ. ಎಲ್ಲ 10 ಗಂಟೆ ಒಳಗೆ ಮುಗಿಬೇಕು. ನೀವು 9 ಗಂಟೆಗೆ ಸ್ಟಾರ್ಟ್ ಮಾಡ್ತೀವೋ, ರಾತ್ರಿ ಸಾಯಂಕಾಲ 5 ಗಂಟೆಗೆ ಸ್ಟಾರ್ಟ್ ಮಾಡ್ತೀವೋ, 4 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ನಿಮಗೆ ಬಿಟ್ಟಿದ್ದು. ಮುಗಿಯೋ ಟೈಮ್ ಮಾತ್ರ 10 ಗಂಟೆ. 10 ಗಂಟೆ ಮೇಲೆ ನಾವು ಪರ್ಮಿಷನ್ ಕೊಡಲ್ಲ. ಅದು 100% ನಾವು ಇದನ್ನ 100% ನಾವು ಫಾಲೋ ಮಾಡ್ತೀವಿ. ಈ ಪ್ರಕಾರ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ನೀವು ಈಗ ತಿಳ್ಕೊಂಬಿಡಿ ಹೇಳ್ತೀನಿ. ಆ ನಂತರ ಮಾಹಿತಿ ಕೊಡಬೇಕು. ಕರೆಂಟ್ ಜೊತೆ ಆಟ ಅಲ್ಲ. ಅವ್ರು ಹೇಳಿದ್ದು ಒಳ್ಳೆ ಪಾಯಿಂಟ್. ಅವರು ಕರೆಂಟ್ ಒಂದ್ಸತಿ ಹೊಡಿತು ಅಂತಂದ್ರೆ, ಅದೇ ನಾ ಬಹಳ ಸ್ಟ್ರಾಂಗ್ ಅದೀನಿ, ನಾ ಜಿಮ್ ಮಾಡ್ತೀನಿ, ನಾನು ನಿಂದ ಅವ್ರ ಅದಾರ, ನಾನು ಆ ಇದು ಅದೀನಿ, ಅವೆಲ್ಲ ಆಗಲ್ಲ. ಕರೆಂಟಿಗೆ ಅವ್ ಯಾವ ಗೊತ್ತಿರಲ್ಲ. ಮುಟ್ತಂದ್ರೆ ಸತ್ತೋಗ್ಬಿಡ್ತೀವಿ. 10 ಜನ ಇದ್ರೆ 10 ಜನ ಸಾಯ್ತಾರೆ, 20 ಜನ ಇದ್ರೆ 20 ಜನ ಸಾಯ್ತಾರೆ. ಹಂಗಾಗಿ ಕರೆಂಟ್ ನೀವು ವೈಯಕ್ತಿಕವಾಗಿ ಹಾಕ್ಕೊಳಕ್ ತಕ್ಕದಲ್ಲ. ಕೆಇಬಿ ಡಿಪಾರ್ಟ್ಮೆಂಟ್ ಐತಿ, ಲೈನ್ಮನ್ಗಳು ಇರ್ತಾರೆ, ನಾವಿರ್ತೀವಿ, ಪುರಸಭೆ ಮುಖ್ಯಾಧಿಕಾರಿಗಳಿರ್ತಾರೆ. ನಿಮ್ಗೆ ಏನಾರ ಸಮಸ್ಯೆ ಆದ್ರೆ ನಮ್ಮ ಹತ್ರ ಬರ್ರಿ, ನಾವು ಸಾಲ್ವ್ ಮಾಡ್ತೀವಿ. ನೀವೇ ವೈಯಕ್ತಿಕವಾಗಿ ಏನು ಮಾಡ್ತಕ್ಕದ್ದಲ್ಲ ಕರೆಂಟಿನ ವಿಚಾರವಾಗಿ. ನಾ ಹೇಳೋದು ಗೊತ್ತಾಗತ್ತಲ್ಲ. ಆ ನಂತರ ಮತ್ತೇನು ಉಳಿತು? ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನಿಮ್ಗೆಲ್ಲ, ನೀವು ಎಲ್ಲ ಗಣಪತಿ ಮೆಂಬರ್ಸ್ಗೂ ನಾವು ಪ್ರಿಂಟ್ ಮಾಡಿ ಕೊಡ್ತೀವಿ. ಕೊಟ್ಟು ನಿಮ್ ಕಡೆ ರಿಸೀವ್ ಹಾಕ್ಸಂತೀವಿ ನಾವು.
ನಾಳೆ 11 ಗಂಟೆಗೆ ಎಲ್ಲ ಗಣಪತಿ ಮಾರಾಟಗಾರರ ಸಭೆ ಕರ್ಬಿಡಮ್ಮ ಆಫೀಸ್ಗೆ.
ಆಮೇಲೆ ಇಲ್ಲಿ ಎಲ್ಲಾರು ಗಣಪತಿ ವಿಸರ್ಜನೆ ಟೈಮಲ್ಲಿ ಮೈಲಾಪುರ್ ಕೆನಾಲ್ ಹೋಗ್ತೀರಿ. ಅದು 10ರಿಂದ 12 ಫೀಟ್ ಆಳ ಇರ್ತೈತಿ, ಹೌದಾ? ಕರೆಕ್ಟ್ ಆಗಿ ನಾವು ಇರ್ತೀವಿ ಅಲ್ಲಿ, ನಮ್ಮರ ಡಪ್ಲ ಮಾಡಿರ್ತೀನಿ. ಕರೆಕ್ಟ್ ಆಗಿ ಸಮಾಧಾನದಿಂದ ತಾಳ್ಮೆಯಿಂದ ಬಿಡ್ಬೇಕು, ಹೌದಾ? ನಿಮ್ಮ ಇವ್ರು ಹೇಳಿದ್ರು ಬಹಳಷ್ಟು ಉತ್ಸಾಹ ಇರ್ತೈತಿ, ಬಿಸಿ ರಕ್ತ ಇರ್ತೈತಿ, ಅದೆಲ್ಲರ ಕಡೆನೂ ಇರ್ತೈತಿ. ತಿಳುವಳಿಕೆ ಏನಾದ್ರು ಇರ್ಬೇಕು.
ಎಲ್ಲ ಗಣಪತಿ ಮಾರಾಟಗಾರರ ಸಭೆ ಕರಿಬೇಕಮ್ಮ ನಾಳೆ
ಮೊನ್ನೆ RCB ಗೆದ್ದಾಗ ಮೇನಿಗೆ ಹಾಕಕ್ ಹೋಗಿದ್ದೆ ಅವನೊಬ್ಬನು, ಅವ್ನ ಫೋಟೋನ ಐತಿ, ಅವ್ನ ಮೇಲೆ ಕೇಸ್ ಮಾಡ್ತೀವಿ.
11 ಗಂಟೆಗೆ. ಯಾರ್ಯಾರು ಬ್ಲಾಕ್ ಸ್ಯಾರೀಸ್ ಗಣಪತಿ ಮಾರ್ತಾರೋ ಎಲ್ರಿಗೂ ಸಭೆ ನಾಳೆ 11 ಗಂಟೆಗೆ.
ಅವ್ನ ಫೋಟೋ ಐತಿ, ಡಿಟೇಲ್ ಐತಿ, ಇಲ್ಲಿವರು ಕಾಯಕತ್ತಿದ್ದು, ಅವನ ಹೆಸರು ಗೊತ್ತೈತಿ. ಅವನ ಮೇಲೆ ಈಗ 5 ಲಕ್ಷ ರೂಪಾಯಿ ಬಾಂಡ್ ಓವರ್ ಮಾಡಿಸ್ತೀವಿ. ಇನ್ನೊಂದ್ಸತಿ ಮಾಡಿದ್ರೆ 5 ಲಕ್ಷ ರೂಪಾಯಿ ಅವ್ನ ಮನಿ ಮೇಲೆ ಅಥವಾ ಅವ್ನ ಹೊಲ ಇದ್ರೆ ಅವ್ನ ಹೊಲದ ಬೋಜದ ಮೇಲೆ ಅವ್ನಿಗೆ ಜಾಮೀನು ಕೊಟ್ಟರ ಮೇಲೆ ಕುಂಡಿರ್ತದೆ. ಕಾನೂನು ಬಹಳ ಟೈಟ್ ಅದಾವು, ಹೌದಾ? ನಿಮ್ಮ ಸಂಭ್ರಮಾಚರಣೆ ಮಿತಿಯೊಳಗಿರ್ಬೇಕು, ಮತ್ತೊಬ್ರಿಗೆ ತೊಂದರೆ ಆಗ್ಬಾರ್ದು. ಆಮೇಲೆ ಇವರೊಬ್ರು ಯಾರೋ ಇವ್ರು ಹೇಳಿದ್ರು ಈಗ ಸರಾಯಿ ಬಗ್ಗೆ. ಸರಾಯಿ 3 ದಿನ, 5 ದಿನ, 7 ದಿನ, 11 ದಿನ, ಅದು 11 ದಿನ ಲಾಸ್ಟ್ ನಮ್ಮಲ್ಲಿ. ಅವೆಲ್ಲವಕ್ಕೂ ಬಂದ್ ಮಾಡಿಸ್ತೀವಿ ನಾವು. ಸರಾಯಿ ಮಾರಾಟ ಲೆಟರ್ ಕೊಟ್ಟು ನಾವು DC ಸಾಹೇಬ್ರ ಕಡೆಯಿಂದ ಆದೇಶ ಮಾಡಿಸ್ತೀವಿ. ಇದೆಲ್ಲ ಇಂಪಾರ್ಟೆಂಟ್ ಹಬ್ಬ ಇದು. ಹಬ್ಬ ಮಾಡೋದು ನಮ್ಮ ನೆಮ್ಮದಿಗೋಸ್ಕರ, ನಮಗೆ ಒಳ್ಳೇದಾಗ್ಲಿ ಅಂತ, ಆಮೇಲೆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀವಿ. ಅದು ಬಿಟ್ಟು ಇಸ್ಪೀಟ್ ಆಡ್ಸೋದು, ಇಸ್ಪೀಟ್ ಆಡಕ್ಕೆ ಒಂದು ರೂಮ್ ಮಾಡ್ಕೊಳೋದು ಅವೆಲ್ಲ ಆಗಲ್ಲ. ಈ ಸತಿ ಹಂಗಾಗಲ್ಲ. ಈಗ ಈ ಸತಿ ನಾವು ಹೇಳಿದ್ದೇನಾರ ವೈಲೇಷನ್ ಮಾಡಿದ್ರೆ ಮುಂದ್ ವರ್ಷ ನಿಮ್ದು ಇಮಿಡಿಯೇಟ್ ನಾವು ಬ್ಯಾನ್ ಮಾಡಿಸ್ಬಿಡ್ತೀವಿ. ಅದಾದ ತಕ್ಷಣ, ಈ ಹಬ್ಬ ಮುಗಿದ ತಕ್ಷಣ ನಿಮ್ದು ಲಿಸ್ಟ್ ಮಾಡಿ ನಾ ಬ್ಯಾನ್ಗೆ ಅರ್ಜಿ ಕೊಟ್ಬಿಡ್ತೀನಿ.
ಏನೈತೆ ಅದು ಕಾನೂನು ಬದ್ಧವಾಗಿರ್ಬೇಕು, ಕರೆಕ್ಟ್ ಆಗಿರ್ಬೇಕು, ವ್ಯವಸ್ಥಿತವಾಗಿರ್ಬೇಕು. ಇನ್ನು ರೂಲ್ಸ್ ಬಹಳ ಅದಾವ, ಇವನ್ನೆಲ್ಲ ಓದಿ ಹೇಳಿಲ್ಲ, ಇದ್ರಾಗ ಏನಾವ ಹೇಳಿದ್ ನಾನು.
ಗಣಪತಿ ಬಂದ್ರೆ ಅಟ್ಯಾಚ್ಮೆಂಟ್ ಕೊಟ್ಬಿಡೋಣ ಸರ್.
ಅದೊಂದು ಕಾಪಿ ಕೊಡಿ.
ಗಣೇಶ.
ಹಾ ಹಾ ಕೊಡ್ತೀವಿ ಎಲ್ಲರಿಗೂ.
ಕಾಪಿ ಕೊಟ್ಟು ರಿಸೀವ್ಡ್ ತಗೊಂತೀವಿ ಸರ್.
ಇವನ್ನೆಲ್ಲ ನಿಮಗೆ ಸರ್ವ್ ಮಾಡ್ತೀವಿ ನಾವು. ನಮ್ಮ ಮ್ಯಾಲಿಂದ ಆದೇಶಗಳೇನದ ವಸ್ತು, ಸರ್ಕಾರದಿಂದ ಸುತ್ತೋಲೆಗಳು, ನಮ್ಮ ಸುಪೀರಿಯರ್ ಆಫೀಸರಿಂದ, ಹಿರಿಯ ಅಧಿಕಾರಿಗಳಿಂದ ಬಂದಂತ ಸೂಚನೆಗಳೆಲ್ಲ ನಿಮಗೆ ನಾವು ನೀಡ್ತೀವಿ. ನಿಮ್ದೆಲ್ಲ ಸಹಕಾರ ನಮಗೆ ಬೇಕು. ನಾನು ನಿಮ್ಮನ್ನು ಹೆದರ್ಸ್ತೀನಿ ಅಂತ ಎಲ್ಲ ಏನ್ ಮಾಹಿತಿ ಐತೆ ಕಾನೂನು ಪ್ರಕಾರ ನಿಮ್ಗೆಲ್ಲ ತಿಳಿಸ್ತೀನಿ ನಾನು. ಆಮೇಲೆ ಅದ್ರಾಗ ಏನ್ ಕುಣಿಯೋದ್ರಾಗ ಶಕ್ತಿ ಪ್ರದರ್ಶನ ಬೇಕಾಗಿಲ್ಲ. ಯಾರ ಶೂರ್ತನ ಇದ್ರೆ ಒಂದ್ 20 ಕಿಲೋಮೀಟರ್ ಓಡ್ರಿ, ಎಲ್ಲರೂ ಖುಷಿ ಪಡ್ತೀವಿ. ಇಲ್ಲಿಂದ ಗಂಗಾವತಿ ತನ ಓಡ್ರಿ, ಬಿಟ್ಟು ಬಿಡ್ದ. ಇಲ್ಲಿಂದ ಕೊಪ್ಪಳ ತನ ಓಡ್ರಿ, ಇಲ್ಲ ಅಂದ್ರ 5 ನಿಮಿಷದಾಗ ಪರ್ವತ ಹತ್ರಿ ಅಂತ ಮಾಡ್ರಿ. ಶೂರ್ತನ ಇತ್ತು ಅಂದ್ರ ಕುಣಿಯೋದು, ಕೇಕೆ ಹೊಡೆಯೋದು ಇವೆಲ್ಲ ಮಾಡಿದ್ರೆ ನಡೆಯಲ್ಲ. ಆರ್ಗನೈಸರ್ಗಳು ಹೇಳ್ತೀನಿ, ರಿಸ್ಕ್ ತಗೋಬೇಡ್ರಿ. ಅವ್ರು ಯಾರು ನಿಮ್ ಮಾತು ಕೇಳಲ್ಲ, ಅವ್ರು ಯಾರು ನಿಮ್ಗೆ ಸಂಬಂಧವೂ ಇರಲ್ಲ, ನಿಮ್ಗೆ ಪರಿಚಯನೂ ಇರಲ್ಲ ಅವ್ರು ಮುಂದೆ ಕುಣಿಯೋರು. ಹಂಗಾಗಿ ಡಿಜೆ ಹಚ್ಚಕ್ ಹೋಗ್ಬೇಡ್ರಿ. ಅದನ್ನೇ ದುಡ್ಡ ಬೇರೆ ಯೂಸ್ ಮಾಡ್ತೀರಿ, ನಿಮ್ಗೆ ಒಳ್ಳೇದು.
ಪುರಸಭೆ ಮುಖ್ಯಾಧಿಕಾರಿ ಸಾಬಣ್ಣ ಅಟೇಕರ್ ಮಾತನಾಡಿ, ಹಬ್ಬವನ್ನು ಆಚರಿಸುವ ವೇಳೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ನಮ್ಮೊಂದಿಗೆ ಸಹಕರಿಸಿ ಎಂದು ಮನವಿ ಮಾಡಿಕೊಂಡರು.
ಮತ್ತು ನಮ್ಮ ಸಾಹೇಬರು ಇಬ್ಬರು ತಾವು ಈಗಾಗಲೇ ಎಲ್ಲ ವಿಷಯವನ್ನು ತಿಳಿಸಿದ್ದೀರಿ. ಯಾಕಂತಂದ್ರೆ ಈ ಅನಾದಿ ಕಾಲದಿಂದನೂ ಈ ಕಾರಟಗಿಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ, ನಾವು ಹಿಂದೂಗಳಾಗಿರ್ಬೋದು ಮುಸ್ಲಿಮರಾಗ್ಬೋದು, ಎಲ್ಲನೂ ಭಾವೈಕ್ಯದಿಂದ ಹೊರಟಿದ್ದೀವಿ. ಇವತ್ತಿನವರೆಗೂ ಆ ಹಬ್ಬ ಹರಿದಿನಗಳ ವಿಚಾರವಾಗಿ ಯಾವುದೇ ಸ್ಟೇಷನ್ಗಳಲ್ಲಿ ನಮ್ಮ ಕಂಪ್ಲೇಂಟ್ಸ್ಗಳಿಲ್ಲ ಅಂತ ತಾವು ಈಗಾಗಲೇ ಪ್ರಚುರಪಡಿಸಿದ್ದೀರಿ. ಅದು ಒಳ್ಳೆಯ ವಿಚಾರ. ಯಾಕಂತಂದ್ರೆ ನಾವು ಯಾರೇ ಸರ್ಕಾರಿ ನೌಕರದಾರ ಬಂದರೂ ನಿಮ್ಮನ್ನ ಕಾಯಕ್ಕೆ, ನಿಮ್ಮನ್ನ ಸರ್ಕಾರದ ಸುತ್ತೋಲೆಗಳ ಪ್ರಕಾರ ನಾವು ಕೆಲಸ ಮಾಡ್ಲಿಕ್ಕೆ ಬಂದಿರ್ತೀವಿ. ಅದಕ್ಕೆ ಮೇನ್ ತಮ್ಮ ಸಹಾಯ ಸಹಕಾರ ಮುಖ್ಯವಾಗಿರ್ತದೆ. ಯಾಕಂತಂದ್ರೆ ತಾವೇ ಈ ಒಂದು ಆಡಳಿತದ ಕೇಂದ್ರ ಬಿಂದುಗಳು. ಸೊ ಹಂಗಾಗಿ ತಾವೇ ಸಹಕಾರ ಮಾಡಿದ ಮೇಲೆ ಅಹಿತ ಘಟನೆ ನಡೀತಕ್ಕಂಥ ಪ್ರಯಾಣೆ ಬರೋದಿಲ್ಲ. ಸೊ ಹಂಗಾಗಿ ಈಗ ನಾವೇನಪ್ಪ ಅಂದ್ರೆ ಸರ್ಕಾರದ ಸುತ್ತೋಲೆಗಳನ್ನ ಯಾವ ರೀತಿಯಾಗಿ ನಿಮ್ಗೆ ನೀವೇನು ಹೇಳಿದ್ರಿ, ಈ ಮುನ್ಸಿಪಾಲ್ಟಿ ಅವರು ಅಥವಾ ಅವರು ಇನ್ನೊಬ್ಬರು ಇನ್ನು ಯಾವ ರೀತಿ ಪರ್ಮಿಷನ್ಗಳನ್ನ ಅಂತ ಅದಕ್ಕೆಲ್ಲ ಗೈಡ್ಲೈನ್ಸ್ ಬಂದಿರ್ತದೆ. ಯಾರಿಗೆ ಯಾವ ರೀತಿ ಲೈಸೆನ್ಸು, ಈ ಕೇಬ್ ಅವ್ರು ಏನ್ ಕೊಡ್ಬೇಕು, ಈ ಸ್ಟೇಷನ್ದವ್ರು ಏನ್ ಮಾಡ್ಬೇಕು, ನಾವೇನ್ ಮಾಡ್ಬೇಕು, ಇವ್ರು ಏನ್ ಮಾಡ್ಬೇಕು ಅನ್ನೋದನ್ನ ಘನಯುತ ಸರ್ಕಾರ ಸುತ್ತೋಲೆಗಳು ಹೊರಡಿಸಿರ್ತದೆ. ಆ ಸುತ್ತೋಲೆಗಳ ಪ್ರಕಾರ ನಾವು ಕೆಲಸನ ಮಾಡ್ತೀವಿ. ನಮ್ಮ ಕೆಲಸಗಳಿಗೆ ತಾವು ಸಹಕಾರ ನೀಡ್ತೀರಂತ ಅನ್ಕೊಂಡು ಈ ಒಂದು ಸಭೆಯನ್ನ ಉದ್ದೇಶಿಸಿ ಮಾತಾಡ್ಲಿಕ್ಕೆ ನಮ್ಗೆ ಅನುವು ಮಾಡಿಕೊಂಡಿದ್ದೀರಿ. ನಮ್ಗೆಲ್ಲರಿಗೂ ವಂದಿಸ್ತೇನೆ. ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ನಂತರ ಜೆಸ್ಕಾಂ ಎಇ ಶಿವರಾಜ್ ಮಾತನಾಡಿ, ಹಬ್ಬದ ಸಂದರ್ಭದಲ್ಲಿ ವಿದ್ಯುತ್ ಜೊತೆಯಲ್ಲಿ ಚೆಲ್ಲಾಟವಾಡದೆ ನಮ್ಮ ಕಚೇರಿಯಿಂದ ಅನುಮತಿಯನ್ನು ಪಡೆದು ನಂತರ ನಮ್ಮ ಸಿಬ್ಬಂದಿಯ ಮೂಲಕವಾಗಿ ವಿದ್ಯುತ್ ಸಂಪರ್ಕವನ್ನು ಹೊಂದಿಕೊಳ್ಳುವಂತೆ ಸಲಹೆ ನೀಡಿದರು. ವಿದ್ಯುತ್ನಿಂದ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಮುನ್ನೆಚ್ಚರಿಕೆ ವಹಿಸಿ ನಮ್ಮೊಂದಿಗೆ ಸಹಕರಿಸುವಂತೆ ತಿಳಿಸಿದರು.
ಈ ಗಣಪತಿ ಗಣೇಶೋತ್ಸವ ಸಲುವಾಗಿ ನಮ್ದು ಆಗಲೇ ಆಂತರಿಕ ಸಭೆಯನ್ನು ನಮ್ಮ ವಿದ್ಯುತ್ ಇಲಾಖೆಯಲ್ಲಿ, ನಮ್ಮ ಸಬ್ ಡಿವಿಷನಲ್ಲಿ. ಸೊ ಎಲ್ಲೆಲ್ಲಿ ಗಣೇಶೋತ್ಸವ, ಗಣೇಶನ ಕುಂದಿಸೋ ಜಾಗಗಳಲ್ಲಿ ಆಗಲೇ ನಮ್ಮ ಲೈಫ್ ಸಿಬ್ಬಂದಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಲ್ಲಿ ಏನು ನಮ್ಮ ಲೈನ್ ಬರುತ್ತೆ, ಅದು ಯಾವುದೇ ಥರ ಹಜಾರ್ಡಸ್ ಅಂದರೆ ಯಾವುದೇ ಥರ ತೊಂದರೆ ಆಗದಂತೆ ನೋಡ್ಕೊಳ್ಳೋಕ್ಕೆ. ಆಮೇಲೆ ನಮ್ಮ ಸಿಬ್ಬಂದಿ ಈಗ ಮಳೆಗಾಲ ಇರೋದ್ರಿಂದ ಸ್ವಲ್ಪ ಎಂಗೇಜ್ ಭಾಳ ಇದೆ, ಕೆಲಸಗಳಿದೆ. ಸೊ ಈ ಟೈಮಲ್ಲಿ ಕೂಡ ಅವರು ಏನು ರೆಗ್ಯುಲರ್ಲಿ ವರ್ಷ ವರ್ಷ ಎಲ್ಲೆಲ್ಲಿ ಇಡ್ತಾರೆ, ಅದೇ ಆ ಜಾಗಗಳು ಆಲ್ರೆಡಿ ನೋಡ್ಕೊಂಡು ಬಂದಿದ್ದಾರೆ. ಅದ್ರ ರಿಪೋರ್ಟ್ನು ಕೊಟ್ಟಿದ್ದಾರೆ ನಮ್ಮ ಕಡೆ. ಅದಲ್ಲದೆ ಇನ್ನೂ ಹೊಸದಾಗಿ ಯಾವುದಾದ್ರೂ ಇಟ್ಟಿದ್ದಾರೆ ಜಾಗಗಳೆಲ್ಲ ಅಂತಂದ್ರೆ, ಅದು ನಮ್ಮ ಸಿಬ್ಬಂದಿ ತಿಳಿಸಿದ್ರೆ ನಾವು ಅಲ್ಲಲ್ಲಿ ಏನೇನೋ ಲೈನ್ ಮೇಲೆ ಬರುತ್ತಲ್ಲ, ಸೊ ಅದನ್ನ ತೆಗೆದು ಸ್ವಲ್ಪ ಏನು ಸೇಫ್ ಆಗಿರೋಕ್ಕೆ ನಾವು ಕ್ರಮವನ್ನು ಕೈಗೊಳ್ತೀವಿ. ಸೊ ಇದಲ್ಲದೆ ನಮ್ಮ ಕರೆಂಟ್ ವಿದ್ಯುತ್ತಿಗೆ ಪರವಾನಗಿಗೋಸ್ಕರ ನಮ್ಮ ಇಲಾಖೆಗೆ ನಿಮ್ದು ಗಣೇಶೋತ್ಸವ ಅಲ್ಲಿ ಟೆಂಪ್ರರಿ ಬೇಸಿಸ್ ನಿಮ್ಗೆ ಸಪ್ಲೈ ಬೇಕು ಅಂತಂದರೆ, ಸೊ ಪುರಸಭೆಯಿಂದ ಆ ಜಾಗದ ಪರ್ಮಿಷನ್ ಮತ್ತು ಆರಕ್ಷಕ ಠಾಣೆಯಿಂದ NOC ಎಲ್ಲ ಬೇಕಾಗಿದೆ. ಅದನ್ನು ತಗೊಂಡು ಬಂತಂದ್ರೆ ನಮ್ಮ ಇಲಾಖೆಯಿಂದ ಎಷ್ಟು ದಿನಗಳಿಗೆ ಬೇಕಾಗಿದೆ ಅಷ್ಟು ದಿನದೊಳಗೆ ಟೆಂಪ್ರರಿ ಬೇಸಿಸನ್ನು ಸಪ್ಲೈ ತಗೊಳ್ತೀವಿ. ಸೊ ಇದು ಬಿಟ್ಟು ತಾವು ನಮಗೆ ರಿಕ್ವೆಸ್ಟ್ ಏನಂತಂದರೆ, ಸೊ ಏನು ನಮ್ಮ ಸಿಬ್ಬಂದಿಗೆ ತಿಳಿಸದೆ ಲೈನ್ ಹಾಕೊಳ್ಳೋದಾಗ್ಲಿ ಬೇರೆ ಏನಾದರೂ ಮಾಡೋದಾಗ್ಲಿ ಮಾಡಬಾರ್ದು ಅಂತೇಳಿ. ಸೊ ಆದಷ್ಟು ಜಾಗರೂಕತೆಯಿಂದನೇ ವಿದ್ಯುತ್ ಇದರಿಂದ.
ಈ ಸಂದರ್ಭದಲ್ಲಿ ಪಿಐ ಸುಧೀರ್ ಬೆಂಕಿ, ಪುರಸಭೆ ಮುಖ್ಯಾಧಿಕಾರಿ ಸಾವಣ್ಣ ಟೇಕರ್, ಪಿಎಸ್ಐ ಕಾಮಣ್ಣ, ಜೆಸ್ಕಾಂನ ಎಇ ಶಿವರಾಜ್, ಅಗ್ನಿಶಾಮಕ ದಳದ ಪ್ರಮುಖರಾದ ಹೊಸಕೇರ ಎಲ್ಎಫ್, ಬೋರಣ್ಣ ಎಎಸ್ಐ, ಮರಿಯಪ್ಪ ಸಾಲೋಣಿ, ಬಸವರಾಜ್ ಬೂದಿ ಪುರಸಭೆ ಸದಸ್ಯರು, ಮೇಗೂರ್ ಮಂಜುನಾಥ ಪುರಸಭೆ ಸದಸ್ಯರು, ರಾಘವೇಂದ್ರ ಯಮನೂರ್ ಚೌಡ್ಕಿ ಹಾಗೂ ಪೊಲೀಸ್ ಅಧಿಕಾರಿ ಜಾಫರ್, ಶರಣಪ್ಪ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ. ಬಂಡವಾಳವಿಲ್ಲದೆ, ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.